ನಮಸ್ಕಾರ ಸ್ನೇಹಿತರೆ, S N C all in one ಚಾನೆಲ್ನ ಇನ್ನೊಂದು ವಿಡಿಯೋಗೆ ಸ್ವಾಗತ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಇದರಿಂದ ನೀವು ನಮಗೆ ಸಪೋರ್ಟ್ ಮಾಡಿದ ಹಾಗೆ ಆಗುತ್ತೆ. ಈ ವಿಡಿಯೋದಲ್ಲಿ ನಾನು ಮಹಾನವಮಿಯ ಕುರಿತಾದ ದಂತಕಥೆಯನ್ನು ತಿಳಿಸ್ಬೇಕು ಅಂತ ಇದ್ದೀನಿ. ಕಥೆಯನ್ನು ಪೂರ್ತಿಯಾಗಿ ಆಲಿಸಿ. ನವರಾತ್ರಿಯ ಶುಭ ಪರ್ವ ನಡೀತಾ ಇದೆ. ದೇವಿಯ ಅನೇಕ ವಿಲಾಸಗಳಲ್ಲಿ ಭಕ್ತರನ್ನ ಸಂಪ್ರೀತಗೊಳಿಸ್ಕೊಂಡು ಅವರ ಇಡೀ ಆಸೆ ಆಶೋತ್ತರಗಳನ್ನು ಈಡೇರಿಸುವಲ್ಲಿ ನಿರತಳಾಗಿದ್ದಾಳೆ ತಾಯಿ. ಇಂತಹ ಸಂದರ್ಭದಲ್ಲಿ ನವರಾತ್ರಿಗಳಲ್ಲಿ ವಿಶೇಷವಾದಂತಹ ದಿನಗಳು ಅಂತ ಹೇಳಿದರೆ ಮಹಾನವಮಿ ಮತ್ತು ದಶಮಿ, ವಿಜಯದಶಮಿ ಅಂತ ಅದನ್ನ ಕರೀತಾರೆ. ಈ ಮಹಾನವಮಿ ಆಶ್ವಯುಜ ಶುದ್ಧ ಅಕ್ಟೋಬರ್ ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಶನಿವಾರ ಬರುತ್ತೆ, ಪ್ರಾರಂಭ ಆಗುತ್ತೆ. ಅಕ್ಟೋಬರ್ ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮಧ್ಯಾಹ್ನದವರೆಗೆ ಇದು ಇರುತ್ತೆ. ಮಧ್ಯಾಹ್ನ ಹನ್ನೆರಡು ಆರಕ್ಕೆ ನವಮಿ ತಿಥಿ ಕೊನೆಗೊಳ್ಳುತ್ತೆ. ಇಂತಹ ಶುಭ ಮುಹೂರ್ತದಲ್ಲಿ ಈ ಮಹಾನವಮಿಯ ಹಿಂದೆ ಏನು ಕತೆ ಇದೆ, ಮಹಾನವಮಿ ಅನ್ನುವಂತಹ ದೊಡ್ಡ ಹೆಸರು ಯಾಕೆ ಈ ದಿವಸಕ್ಕೆ ಬಂದ್ ಬಂತು ಅನ್ನೋದನ್ನು ತಿಳ್ಕೊಳ್ಳೋದಾದ್ರೆ, ಈ ನವರಾತ್ರಿಗಳಲ್ಲಿ ನಾಲ್ಕು ವಿಧದ ಆಚರಣೆ ಇದೆ. ಚೈತ್ರ ನವರಾತ್ರಿ, ಆಷಾಢ ನವರಾತ್ರಿ, ಶರನ್ನವರಾತ್ರಿ ಮತ್ತು ಮಾಘ ನವರಾತ್ರಿ. ಈ ನಾಲ್ಕರಲ್ಲಿ ಆಶ್ವಯುಜ ನವರಾತ್ರಿ ಅತ್ಯಂತ ವಿಶೇಷವಾದಂಥ ಮಹತ್ವವನ್ನು ಹೊಂದಿದೆ. ಪಾರ್ವತಿಯು ದುರ್ಗಾ ರೂಪಿಣಿಯಾಗಿ ವಿವಿಧ ರೂಪಗಳಲ್ಲಿ ಒಂಬತ್ತು ದಿನಗಳ ಕಾಲ ಶತ್ರು ನಿಗ್ರಹಕ್ಕಾಗಿ ಹೋರಾಡ್ತಕ್ಕಂತಹ ಕಥೆಯನ್ನು ಹೊಂದಿರತಕ್ಕಂಥದ್ದು ನವರಾತ್ರಿಯ ಕಥೆಗಳು ಆಗಿದೆ. ಇಂತಹ ನವರಾತ್ರಿಗಳಲ್ಲಿ ಒಂಬತ್ತು ರಾತ್ರಿಗಳಲ್ಲಿ ದೇವಿಯ ವಿಲಾಸ ಹೇಗಿರುತ್ತೆ ಅನ್ನೋದನ್ನು ನೋಡೋಣ. ಶ್ರೀ ದುರ್ಗಾ ಮಾತೆಯು ಶೈಲಪುತ್ರಿ, ಬ್ರಹ್ಮಚಾರಿಣಿ, ಚಂದ್ರಘಂಟ, ಕೂಷ್ಮಾಂಡ, ಸ್ಕಂದಮಾತ, ಕಾತ್ಯಾಯಿನಿ, ಕಾಳರಾತ್ರಿ, ಮಹಾಗೌರಿ ಮತ್ತು ಸಿದ್ಧಿದಾತ್ರಿ ಅನ್ನುವಂತಹ ಒಂಬತ್ತು ವಿಲಾಸಗಳನ್ನು ತೋರಿಸ್ತಾಳೆ. ಒಂಬತ್ತು ರೂಪಗಳಲ್ಲಿ ಭಕ್ತರಿಗೆ ಅವಳು ದರ್ಶನವನ್ನು ಕೊಡ್ತಕ್ಕಂಥದ್ದು. ಅವಳ ವಿಲಾಸ ಅಥವಾ ಶತ್ರು ನಿಗ್ರಹದಲ್ಲಿ ಅವಳು ಭಾಗವಹಿಸಿದ್ದಂತಹ ರೂಪಗಳು ಅಥವಾ ಧರಿಸಿದಂತಹ ರೂಪಗಳು ವಿಶೇಷವಾಗಿರ್ತಕ್ಕಂಥವು. ಆದ್ದರಿಂದ ಒಂಬತ್ತು ದಿವಸಗಳಲ್ಲಿ ಈ ಮಹಾಶಕ್ತಿಯ ಪರಮರೂಪವಾದ ಸಿದ್ಧಿದಾತ್ರಿಯನ್ನ ಪೂಜಿಸಲಿಕ್ಕೆ ಮೀಸಲಾಗಿರ್ತಾರೆ. ಆ ದಿನ ಅವಳು ಸಿದ್ಧಿದಾತ್ರಿ ರೂಪಿಯ ರೂಪಿಣಿಯಾಗ್ಬಿಟ್ಟು ಮಹಿಷಾಸುರ ಕೊಲ್ತಾಳೆ ಅನ್ನುವಂತಹ ಕಥೆ ನಿಮ್ಗೆಲ್ರಿಗೂ ಗೊತ್ತಿರ್ತಕ್ಕಂಥದ್ದೇ. ದೇವಿಯ ಒಂಬತ್ತನೆಯ ರೂಪವು ಅತ್ಯಂತ ಮಂಗಳಕರವಾಗಿದ್ದು ಅನ್ನುವಂತಹ ನಂಬಿಕೆ ಎಲ್ಲರಲ್ಲಿಯೂ ಇದೆ. ಈ ದಿನ ಪೂಜೆ ದೇವಿಯನ್ನು ಪೂಜಿಸೋದ್ರಿಂದ ಮಂಗಳಕರವಾಗಿ ಎಲ್ಲರಿಗೂ ಸಹ ಜೀವನ ಸೌಖ್ಯ ಲಭಿಸುತ್ತೆ ಅನ್ನುವಂಥದ್ದು ಮಹತ್ತರವಾದಂತಹ ಒಂದು ನಂಬಿಕೆ. ಪುರಾಣಗಳ ಪ್ರಕಾರ ಮಹಾನವಮಿಯ ದಿನ ಇರ್ತಕ್ಕಂತಹ ಮಹಾನವಮಿಯನ್ನು ಆಚರಿಸಲಿಕ್ಕೆ ಇರ್ತಕ್ಕಂತಹ ದಂತಕಥೆ ಏನಪ್ಪ ಅಂತ ಹೇಳೋದಾದ್ರೆ, ರಾಕ್ಷಸರ ರಾಜನಾಗಿರ್ತಕ್ಕಂತಹ ಮಹಿಷಾಸುರನ ವಿರುದ್ಧ ದುರ್ಗಾದೇವಿಯು ಯುದ್ಧವನ್ನ ಮಾಡಿ ಒಂಬತ್ತು ದಿನಗಳ ಕಾಲ ನಡೆಸಿ ನಂತರದಲ್ಲಿ ಮಹಿಷಾಸುರನನ್ನ ವಧಿಸಿ ವಿಜಯವನ್ನ ಸಾಧಿಸ್ತಕ್ಕಂತಹ ದಿನ ಇದು ಅಂತ ಹೇಳ್ತಾರೆ. ಒಂಬತ್ತನೇ ದಿನ ದುರ್ಗಾದೇವಿ ತನ್ನ ದೈವಿಕ ಶಕ್ತಿಗಳು ಮತ್ತು ಜ್ಞಾನದಿಂದ ದುಷ್ಟರ ಕೆಟ್ಟವರ ಮೇಲೆ ಇರ್ತಕ್ಕಂತಹ ಎಲ್ಲ ವಿಜಯವನ್ನು ಆ ದಿನ ಸಾಧಿಸ್ತಾಳೆ ಅವಳು ಅನ್ನುವಂಥ ಕಾರಣಕ್ಕೋಸ್ಕರವಾಗಿ ಮಹಾನವಮಿ ಅನ್ನುವುದನ್ನ ಕೆಟ್ಟದರ ಮೇಲೆ ಒಳ್ಳೆಯದರ ಗೆಲುವು ಎನ್ನುವುದನ್ನು ಸೂಚಿಸುತ್ತೆ ಮಹಾನವಮಿ. ಆದ್ದರಿಂದ ಮಹಾನವಮಿ ಜಗತ್ತಿಗೆ ಅತಿ ಶ್ರೇಷ್ಠವಾಗಿರ್ತಕ್ಕಂತಹ ಒಂದು ಆಚರಣೆ ಆಗಿದೆ. ಸಿದ್ಧಿದಾತ್ರಿ ಎಂದರೆ ಅತಿಯಾದಂತಹ ಧ್ಯಾನ ಸಾಮರ್ಥ್ಯವನ್ನು ಧಾತ್ರಿ ಎಂದರೆ ಹೊಂದಿದವಳು ಎನ್ನುವಂತಹ ಅರ್ಥ. ಅತೀವವಾದಂತಹ ಶಕ್ತಿಯನ್ನು ಹೊಂದಿರತಕ್ಕಂತಹ ದೇವಿ ಎನ್ನುವಂತಹ ಅರ್ಥ. ಅತೀವವಾದ ಶಕ್ತಿಯನ್ನು ಹೊಂದಿರತಕ್ಕಂಥ ದೇವಿಯನ್ನು ಪೂಜಿಸಿದರೆ ನಮಗೆ ಅತೀವವಾದಂತಹ ಯಶಸ್ಸನ್ನು ಕೊಡ್ತಾಳೆ, ನಮಗೆ ಕಷ್ಟ ನಷ್ಟಗಳನ್ನು ಸಹಿಸ್ತಕ್ಕಂಥ ಸಾಮರ್ಥ್ಯವನ್ನು ಕೊಡ್ತಾಳೆ. ಆದ್ದರಿಂದ ಸಿದ್ಧಿದಾತ್ರಿ ದೇವಿಯನ್ನು ಹೆಚ್ಚು ಭಕ್ತಿಯಿಂದ ಪೂಜಿಸಬೇಕು ಅಂತಕ್ಕಂತಹದ್ದು ನಂಬಿಕೆ ಇದೆ. ಇವಳ ರೂಪ ಹೇಗಿರುತ್ತೆ ಅಂದರೆ, ಅವಳು ಕಮಲದ ಮೇಲೆ ಕೂತಿರ್ತಾಳೆ. ಗದೆ, ಶಂಖ ಮತ್ತು ಚಕ್ರವನ್ನು ಸಹ ಅವಳು ಧರಿಸಿರ್ತಾರೆ ಧರಿಸಿರ್ತಾಳೆ. ಹಾಗೆ ನಾಲ್ಕು ತೋಳುಗಳಿಂದ ಅವಳು ಸಿಂಹದ ಮೇಲೆ ಸವಾರಿ ಮಾಡ್ತಾ ಬರ್ತಾ ಇರುವ ಹಾಗೆ ಅವಳನ್ನು ಚಿತ್ರಿಸಲಾಗಿದೆ. ಪರಮಶಿವನೂ ಸಹ ಈ ಸಿದ್ಧಿದಾತ್ರಿ ದೇವಿಯ ಕೃಪೆಯಿಂದ ಎಲ್ಲ ಸಿದ್ಧಿಗಳನ್ನು ಅನುಭವಿಸಿದನು ಹಾಗೂ ಸಾಧಿಸಿದ ಅಂತಲೇ ಹೇಳ್ಬಿಟ್ಟು ಹೇಳುವಂತಹ ಒಂದು ನಂಬಿಕೆ ಇದೆ. ಅದಕ್ಕಾಗಿಯೇ ಅವನು ಅವನ ದೇಹದ ಅರ್ಧ ಭಾಗವನ್ನು ತನ್ನಲ್ಲಿ ಲೀನವಾಗಿಸಿಕೊಂಡು ಅರ್ಧ ನಾರೀಶ್ವರ ಅನ್ನುವಂತಹ ಹೆಸರನ್ನು ಪಡೆದ ಅನ್ನುವಂತಹ ಕಥೆಯೂ ಸಹ ಪ್ರಚಲಿತ ಇದೆ. ದೇವಿ ತನ್ನ ಆರಾಧಕರಿಗೆ ಹಲವಾರು ಸಿದ್ಧಿಗಳನ್ನು, ಅಂದರೆ ಬಯಸಿದ್ದನ್ನು ಕೊಡುವಂತಹದ್ದು, ಹಲವಾರು ಸಿದ್ಧಿಗಳನ್ನು ದಯಪಾಲಿಸ್ತಾಳೆ. ಆದ್ದರಿಂದ ಅವಳನ್ನು ಅತ್ಯಂತ ಭಕ್ತಿ ಶ್ರದ್ಧೆಯಿಂದ ಪೂಜೆ ಮಾಡಬೇಕು ಅನ್ನುವಂಥದ್ದು. ಈ ಮಹಿಷಾಸುರನು ಸೃಷ್ಟಿಕರ್ತನಾದ ಬ್ರಹ್ಮನ ಮುಂದೆ ಪ್ರಾಮಾಣಿಕತೆ ಹಾಗೂ ದೃಢವಾದ ಭಕ್ತಿಯಿಂದ ಹಲವಾರು ವರ್ಷಗಳ ಕಾಲ ತಪಸ್ಸನ್ನು ಮಾಡ್ದ. ಭಗವಾನ್ ಬ್ರಹ್ಮ ಅವನ ಸ್ವ ಭಕ್ತಿಯ ಸಮರ್ಪಣೆಯಿಂದ ಅತ್ಯಂತ ಸಂತೋಷಪಟ್ಟು ಮಹಿಷಾಸುರನ ಮುಂದೆ ಪ್ರತ್ಯಕ್ಷ ಆಗ್ತಾನೆ. ಪ್ರತ್ಯಕ್ಷನಾಗಿ ಏನು ಬೇಕು ಭಕ್ತ ಅಂತ ಕೇಳಿದಾಗ ಮಹಿಷಾಸುರ ಕೇಳ್ತಾನೆ, ನನಗೆ ಮನುಷ್ಯರಿಂದಾಗಲಿ ದೇವತೆಗಳಿಂದಾಗಲಿ ಹಗಲಲ್ಲಾಗಲಿ ರಾತ್ರಿಯಲ್ಲಾಗಲಿ ನನಗೆ ಸಾವು ಅಥವಾ ಇನ್ನೂ ತೊಂದರೆ ಏನೂ ಆಗಬಾರ್ದು, ನನಗೆ ನಾನು ಅಜೇಯನಾಗಿರುವ ಹಾಗೆ ನನಗೆ ವರವನ್ನು ದಯಪಾಲಿಸುವಂಥ ಬ್ರಹ್ಮದೇವನನ್ನು ಕೇಳ್ತಾರೆ. ಅಗಾಧವಾದ ದುರಹಂಕಾರ ತುಂಬಿಕೊಂಡಿರ್ತಕ್ಕಂತಹ ಮಹಿಷಾಸುರನು ಮಹಿಳೆಯಿಂದ ತನ್ನ ವಧೆ ಆಗಬಹುದು ಅನ್ನೋ ಅನ್ನೋದನ್ನು ನಾವು ನಂಬೇ ಇರೋದಿಲ್ಲ. ಅದಕ್ಕೋಸ್ಕರ ಈ ರೀತಿಯಲ್ಲಿ ವರವನ್ನು ಅವನು ಕೇಳ್ತಾನೆ. ಈ ವರವನ್ನು ದಯಪಾಲಿಸಿದಂತಹ ಬ್ರಹ್ಮನ ವರದಿಂದ ಅವನು ಕೊಬ್ಬಿ ದೇವತೆಗಳ ಮೇಲೆ ಯುದ್ಧವನ್ನು ಮಾಡ್ತಾರೆ. ಇವನ ಅಹಂಕಾರ ಹಾಗೂ ಅಗಾಧವಾದಂತಹ ಶಕ್ತಿಯಿಂದ ದೇವತೆಗಳು ತತ್ತರಿಸಿ ಹೋಗ್ತಾರೆ. ಕ್ರಮೇಣ ಅವನು ಭೂಮಿ ಆಕಾಶಗಳನ್ನು, ದೇವತೆಗಳ ವಾಸಸ್ಥಳವನ್ನು, ಕೈಲಾಸವನ್ನು ಎಲ್ಲದರ ಮೇಲೆಯೂ ಸಹ ಯುದ್ಧವನ್ನು ಸಾರ್ತಾ ಒಬ್ಬೊಬ್ಬರನ್ನೇ ಒಬ್ಬೊಬ್ಬರನ್ನೇ ಸೋಲಿಸ್ಕೊಂತ ಬರ್ತಾನೆ. ಅತ್ಯಂತ ದುರಾಡಳಿತವನ್ನು, ಕೆಟ್ಟ ಆಡಳಿತವನ್ನು ಕೊಡ್ತಾನೆ. ತುಂಬ ತೊಂದರೆಗೆ ಅವನ ಆಡಳಿತದಿಂದ ಉಂಟಾಗುತ್ತೆ. ಜನ ಅಥವಾ ಭೂಮಿಯ ಮೇಲೆ ಜನರು ಹಾಗೂ ದೇವತೆಗಳಿಗೂ ಸಹ ಅತೀವವಾದಂತಹ ಕಷ್ಟವನ್ನು ತಂದಿರ್ತಾನೆ ಈ ಮಹಿಷಾಸುರ. ಆಗ ದೇವತೆಗಳೆಲ್ಲರೂ ಸಹ ಸೇರಿ ಪಾರ್ವತಿ ದೇವಿಯ ಮೊರೆ ಹೋಗ್ತಾರೆ. ದೇವಿಯು ದುರ್ಗಾ ಸ್ವರೂಪವನ್ನು ಹೊಂದಿ ಸಿಂಹದ ಮೇಲೆ ಸವಾರಿಯನ್ನ ಮಾಡ್ತಾ ಮಹಿಷಾಸುರನನ್ನ ವಧಿಸ್ಲಿಕ್ಕೆ ಅಂತ ಯುದ್ಧಕ್ಕೆ ಹೊರಡ್ತಾಳೆ.
ವಿವಿಧ ರೂಪಗಳಲ್ಲಿ ದುರ್ಗಾದೇವಿಯು ಮಹಿಷಾಸುರನ ಜೊತೆಗೆ ವಿವಿಧ ರೀತಿಯಲ್ಲಿ ಸೆಣಸಾಟವನ್ನು ಮಾಡ್ತಾ ಇರ್ತಾಳೆ. ಒಂಬತ್ತನೆಯ ದಿನ ದುರ್ಗಾ ಮಾತೆ ಸಿದ್ಧಿದಾತ್ರಿ ಅಂತಕ್ಕಂತಹ ವಿಶೇಷವಾದಂತಹ ರೂಪದಲ್ಲಿ ಮಹಿಷಾಸುರನನ್ನ ಇರಿದು ಕೊಂದು ಬಿಡ್ತಾಳೆ. ಆಗ ಕೆಟ್ಟದರ ಸೋಲು ಉಂಟಾಗಿರುತ್ತೆ. ದೇವಿಯು ಮಹಿಷಾಸುರನ ವಶಪಡಿಸಿಕೊಂಡಿರ್ತಕ್ಕಂಥ ಸ್ವರ್ಗ ಹಾಗೂ ಭೂಮಿಯ ಮೇಲಿನ ಎಲ್ಲದನ್ನು ಸಹ ಹಿಂದಿರುಗಿಸ್ತಾಳೆ. ಅವತ್ತಿನಿಂದ ಈ ದಿನವನ್ನು ಅತ್ಯಂತ ಮಂಗಳಕರ ದಿನ, ಮಹಾನವಮಿ ಅಂತ ಸ್ಮರಿಸಲಾಗುತ್ತೆ. ಹತ್ತನೇ ದಿನವನ್ನು ವಿಜಯದಶಮಿ ಅಂತಲೂ ಆಚರಿಸಲಾಗುತ್ತೆ. ಯಾಕೆ ಅಂದರೆ ಕೆಟ್ಟದರ ಮೇಲೆ ಒಳ್ಳೆಯದರ ವಿಜಯವನ್ನು ಸಾಧಿಸಿದ ದಿನ ಅಂತ ಅದನ್ನು ಸಂಭ್ರಮದಿಂದ ಆಚರಿಸಲಾಗುತ್ತೆ.
ಇದಾಗಿತ್ತು ಇವತ್ತಿನ ವಿಡಿಯೋ. ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗ್ತೀನಿ. ಎಲ್ರಿಗೂ ನಮಸ್ಕಾರ.